Hi, welcome back to our YouTube channel. ನನ್ನ ಮಗನಿಗೆ ಇವತ್ತು ನಾನು ಫ್ರಾಕ್ ಹಾಕಿದ್ದೀನಿ. ಫ್ರಾಕ್ ಹಾಕ್ಕೊಂಡು ಟೆಂಪಲ್ ಕರ್ಕೊಂಡು ಬಂದಿದ್ದೀನಿ. ನಾನು, ನನ್ನ ಚಿಕ್ಕಮ್ಮ ಮತ್ತು ನನ್ನ ಮಗ ಮೂರು ಜನನೇ ಟೆಂಪಲ್ಗೆ ಹೋಗೋಣ ಅಂತ ರೆಡಿಯಾಗಿ ಸಾಯಿಬಾಬಾ ದೇವಸ್ಥಾನಕ್ಕೆ ಬಂದಿದ್ದೀರಿ. ಸಾಯಿಬಾಬಾ ದೇವಸ್ಥಾನ ಎಲ್ಲೆಂದರೆ ಮಾಲೂರಲ್ಲಿ. ನಾವು ಬರೋಷ್ಟರಲ್ಲಿ ಜನ ಫುಲ್ಲು ರಶ್ ಆಗಿದ್ದರು. ಹೆಂಗಪ್ಪ ಈ ರಶ್ಶಲ್ಲಿ ನನ್ನ ಮಗನ ಬಿಸಿಲಲ್ಲಿ ಎತ್ಕೊಂಡು ಹೋಗೋದು ಅಂತ ವೆಯ್ಟ್ ಮಾಡ್ತಾಯಿದ್ರಿ. ಸ್ವಲ್ಪ ಬೇಗನೆ ಕ್ಯೂ ಎಲ್ಲ ಸ್ವಲ್ಪ ಕ್ಲಿಯರ್ ಆಯಿತು. ಸ್ವಲ್ಪ ಬೇಗ ಬೇಗನೆ ಹೋಗೋಣ ಅಂತ ಹೇಳಿ ದೇವಸ್ಥಾನ ಒಳಗಡೆ ಬಂದ್ರಿ. ದೇವಸ್ಥಾನ ಒಳಗಡೆ ಬಂದಿದ್ದ ತಕ್ಷಣ ಹೊರಗಡೆನೇ ಈ ಥರ ದೇವರುಗಳನ್ನೆಲ್ಲ ನಿಲ್ಲಿಸಿ ಡೆಕೋರೇಷನ್ ಮಾಡಿದ್ದಾರೆ. ನೋಡೋಕ್ಕಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಹೊರಗಡೆಯಿಂದ. ಇನ್ನು ಆ ಕಡೆ ನಾವು ರಿಟರ್ನ್ ಬರಬೇಕಾದ್ರೆ ಆ ಕಡೆ ವಿಡಿಯೋ ಮಾಡ್ಕೊಳ್ಳೋಣ ಅಂತ ನಾನು ಈ ಕಡೆ ಮಾಡ್ತಾಯಿದ್ದೀನಿ. ಈ ಕಡೆ ನಾವು ಸೈಡಲ್ಲಿ ಹೋಗಬೇಕಾದ್ರೆ ಗಣಪತಿ ಮತ್ತು ಇನ್ನೂ ಬೇಕಾದಷ್ಟು ತುಂಬ ಜಾಸ್ತಿ ದೇವರುಗಳನ್ನ ಈ ಥರ ನಿಲ್ಲಿಸಿದ್ದಾರೆ ಅಲಂಕಾರ ಮಾಡಿ. ಅಂದರೆ ಈ ಟೆಂಪಲಲ್ಲಿ ವರ್ಷ ವರ್ಷವೂ ಗುರು ಪೌರ್ಣಮಿಗೆ ಇದೇ ಥರನೇ ಡೆಕೋರೇಷನ್ ಮಾಡ್ತಾರೆ. ಒಂದೊಂದು ಸರಿ ಒಂದೊಂದು ಥರ ಸ್ಪೆಷಲ್ಲಾಗಿ ಡೆಕೋರೇಷನ್ ಮಾಡಿರ್ತಾರೆ. ಹೋದ ವರ್ಷ ಬರೀ ಫ್ರೂಟ್ಸಲ್ಲೋ ಏನೋ ಮಾಡಿದರು, ನನಗೆ ನೆನಪಿಲ್ಲ, ನಾವು ಹೋಗಿಲ್ಲ. ನಾನು ಈ ಟೆಂಪಲ್ಗೆ ಮದುವೆ ಆದಮೇಲೆ ಇದೇ ಫಸ್ಟ್ ಟೈಮ್ ಬರ್ತಾಯಿದ್ದೀನಿ. ನಾನು ಮದುವೆ ಆಗೋಕ್ಕೆ ಮುಂಚೆ ಈ ಟೆಂಪಲ್ಗೆ ಬಂದಿರೋದು. ಅದಾದಮೇಲೆ ನಾನು ನನ್ನ ಮಗ ಜೊತೆ ಈ ವರ್ಷ ಬಂದಿದ್ದೀನಿ. ಈ ವರ್ಷ ನನ್ನ ಮಗನ ಕರ್ಕೊಂಡು ಹೆಂಗಾದ್ರೂ ಸರಿ ಹೋಗಬೇಕು ಅಂತ ಡಿಸೈಡ್ ಮಾಡಿಕೊಂಡು ನಾನು, ನಮ್ಮ ಚಿಕ್ಕಮ್ಮ ಇಬ್ಬರು ನನ್ನ ಮಗನ ಕರ್ಕೊಂಡು ಬಂದ್ರಿ. ನಮ್ಮ ಮನೆಯವ್ರು ಯಾಕೆ ಬಂದಿಲ್ಲ ಅಂದರೆ ಅವರು ದೊಡ್ಡ ತಿರುಪತಿ ದೇವಸ್ಥಾನಕ್ಕೆ ಅಂತ ಹೋಗಿದ್ದಾರೆ. ಸರಿ, ಇನ್ನು ನಾವು ಮನೆಯಲ್ಲಿ ಇದ್ದು ಏನೂ ಕೆಲಸ ಇಲ್ಲ ಅಂತ ಹೇಳಿ ಹೋಗೋಣ ಅಂತ ರೆಡಿಯಾಗಿ ನಾವು ದೇವಸ್ಥಾನಕ್ಕೆ ಬಂದಿದ್ದಾದಮೇಲೆ ಇಲ್ಲಿ ದೇವರುಗಳು ನೋಡ್ತಾಯಿದ್ರೆ ಏನೋ ಒಂಥರ ತೃಪ್ತಿ ಮನಸ್ಸಿಗೆ. ನಾವು ಎಷ್ಟೇ ಕಷ್ಟ ಇದ್ದರೂ, ಎಷ್ಟೇ ಬಾಧೆ ಇದ್ದರೂ ದೇವಸ್ಥಾನಕ್ಕೆ ಬಂದಿದ್ದ ತಕ್ಷಣ ಅಲ್ಲಿರೋ ಆ ದೇವರುಗಳನ್ನೆಲ್ಲ ನೋಡ್ತಾಯಿದ್ರೆ ಮನ್ಸಿಗೆ ಏನೋ ಒಂಥರ ನೆಮ್ಮದಿ ಸಿಕ್ದಂಗೆ ಆಗುತ್ತೆ. ನನಗಂತೂ ಯಾವ ದೇವಸ್ಥಾನಕ್ಕೆ ಹೋದ್ರೂ ಅಷ್ಟೇ, ಎಷ್ಟೇ ಕಷ್ಟ ಇರಲಿ, ಎಷ್ಟೇ ಬಾಧೆ ಇರಲಿ, ಮನ್ಸಿಗೆ ಏನೇ ನೋವಿರಲಿ ಎಲ್ಲ ಮರೆಯೋ ಥರ ಆಗಿಬಿಡುತ್ತೆ. ಸರಿ, ಇನ್ನು ಬೇಗ ಬೇಗ ಸ್ವಲ್ಪ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಒಳಗಡೆ ಬಂದರೆ ಒಳಗಡೆನೂ ಸ್ವಲ್ಪ ರಶ್ ಹಂಗೆ ಇದೆ. ನಮ್ಮ ಚಿಕ್ಕಮ್ಮ ಅಂತೂ ಇದು ಫಸ್ಟ್ ಟೈಮು, ಹೆಂಗಿರುತ್ತೆ ಏನೋ ಅಂದ್ಕೊಂಡು ಬಂದರು. ಇಲ್ಲಿ ನೋಡಿ ಅವ್ರಿಗೆ ತುಂಬ ಖುಷಿ ಆಗೋಯಿತು. ಅವ್ರು ಫಸ್ಟ್ ಟೈಮ್ ಈ ಥರ ನನ್ನ ಜೊತೆ ಬಂದು ದೇವಸ್ಥಾನಕ್ಕೆ ಅಂತ ಬಂದಿರು. ಈ ಟೆಂಪಲ್ಗೂ ಅಷ್ಟೇ ಅವರು ಫಸ್ಟ್ ಟೈಮ್ ಬಂದಿರೋದು. ನಾವಂತೂ ಸುಮಾರು ಸರಿ ಬಂದು ಓಡಾಡಿಕೊಂಡು ಹೋಗ್ತಾಯಿದ್ರಿ. ವರ್ಷ ವರ್ಷವೂ ಒಂದು ವರ್ಷ ಕೂಡ ಮಿಸ್ ಆಗ್ತಾಯಿರಲಿಲ್ಲ. ಬಟ್ ಆದರೆ ಮದುವೆ ಆದವಾಗಿಂದ ನನಗೆ ಬರೋಕ್ಕೆ ಆಗಿಲ್ಲ. ಸರಿ, ಈ ವರ್ಷ ಹೇಗಾದರೂ ಮಾಡಿ ಹೋಗೋಣ ಅಂತೇಳಿ ಸಾಯಿಬಾಬಾ ದೇವಸ್ಥಾನಕ್ಕೆ ಬಂದಿದ್ದೀರಿ.
ಇನ್ನು ಹತ್ರ ಬಂದಿದ ತಕ್ಷಣ ಈ ಥರ ವ್ಯೂ ಕಾಣಿಸ್ತಾ ಇತ್ತು. ನನಗಂತೂ ಫುಲ್ಲು ಖುಷಿ ಆಗೋಯಿತು ನೋಡಿಬಿಟ್ಟು. ಓ, ಯಾವಾಗ್ಲೂ ಅಷ್ಟು ಹತ್ರ, ಅಷ್ಟೊಂದೆಲ್ಲ ಹತ್ರ ಹೋಗಿ ನೋಡೋಕ್ಕಾಗ್ತಿರಲಿಲ್ಲ. ಈ ಸರಿ ಸ್ವಲ್ಪ ಬೇಗ ಬಂದಿರೋದ್ರಿಂದ ರಶ್ ಸ್ವಲ್ಪ ಕಮ್ಮಿ ಇದೆ. ಇನ್ನೂ ಸ್ವಲ್ಪ ಲೇಟಾಗಿ ಬಂದರೆ ರಶ್ ಜಾಸ್ತಿ ಆಗಿಬಿಡುತ್ತೆ. ಅಲ್ಲಿ ಸ್ವಲ್ಪ ಹೊತ್ತು ನೋಡೋಕ್ಕೆ ಕೂಡ ಬಿಡಲ್ಲ, ಬೇಗ ಬೇಗ ಹೋಗಿ ಹೋಗಿ ಅಂತ ಕಳಿಸ್ತಾ ಇರ್ತಾರೆ. ನಾವಂತೂ ಸ್ವಲ್ಪ ಹೊತ್ತು ನೋಡಿಕೊಂಡು ಬಂದ್ರಿ. ಇನ್ನು ನನ್ನ ಮಗ ಸ್ಪೂನಲ್ಲಿ ತೀರ್ಥ ಕೊಡ್ತಾರೆ ಅಂತ ನಾ ಕಾಯ್ತಾ ಇದ್ದ. ಸರಿ, ನಾನೇ ಆ ತೀರ್ಥನ ತಗೊಂಡು ಅವ್ನ್ಗೆ ಕುಡಿಸ್ಬಿಟ್ಟು ಕರ್ಕೊಂಡು ಹೋಗ್ತಾಯಿದ್ದೀನಿ. ಇನ್ನು ಇಲ್ಲಿ ನಾವು ಪ್ರಸಾದ ತಗೊಳ್ಳೋಣ, ತಗೊಂಡು ಹೋಗೋಣ ಅಂತ ಬಂದರೆ ಅದಕ್ಕೊಂದಷ್ಟು ಕ್ಯೂ ಇದೆ. ಹೆಂಗಪ್ಪ ಅಂತ ಹೇಳಿ ಯೋಚನೆ ಮಾಡ್ತಾಯಿದ್ದೆ. ಮಗು ಇದೆ ಅಂತ ಸ್ವಲ್ಪ ಬೇಗನೆ ಕೊಟ್ಟರು. ಇನ್ನು ತಗೊಂಡು ಬಂದು ನಾನು ಸ್ವಲ್ಪ ತಿಂದು ನನ್ನ ಮಗನಿಗೆ ಸ್ವಲ್ಪ ತಿನ್ನಿಸ್ಬಿಟ್ಟು ಬೇಗ ಹೋಗೋಣ ಅಂತ ಬೇಗ ಬೇಗ ತಿನ್ಕೊಂಡು ಬಂದ್ರಿ. ಇವನಂತೂ ಒಂದು 4 ತುತ್ತು ತಿಂದ, ಅವ್ನಿಗೆ ಆ ಬಿಸ್ಕೆಟೇ ಸಾಕಾಗೋಯಿತು. ಆಮೇಲೆ ನನ್ನ ಕೈಲಿ ತಿಂದಿಲ್ಲ ಅಂತ ನಮ್ಮ ಚಿಕ್ಕಮ್ಮ ಸ್ವಲ್ಪ ತಿನ್ನಿಸಿದ್ರು. ತಿಂದ್ಬಿಟ್ಟು ಇನ್ನು ಅಲ್ಲಿಂದ ಬೇರೆ ದೇವಸ್ಥಾನ ಇದೆ, ಬೇರೆ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಬರಬೇಕಾದ್ರೆ ಇಲ್ಲಿ ಸ್ಟೇಜ್ ಮೇಲೆ ಮಕ್ಕಳು ಡ್ಯಾನ್ಸ್ ಮಾಡ್ತಾಯಿದ್ರು. ನೋಡ್ಕೊಂಡು ಹೋಗೋಣ ಸ್ವಲ್ಪ ಹೊತ್ತು ಅಂತ ಹಾಗೆ ನಿಂತ್ಕೊಂಡ್ಬಿಟ್ರಿ. ಇನ್ನು ಅವ್ರು ಡ್ಯಾನ್ಸ್ ಮಾಡಿದ್ದೆಲ್ಲ ನೋಡ್ಕೊಂಡು ಮುಗಿದಾದ್ಮೇಲೆ ಇಲ್ಲಿ ಇನ್ನು ಮಾರಮ್ಮನ ಟೆಂಪಲ್ಗೆ ಅಂತ ಇಲ್ಲಿ ದೇವಸ್ಥಾನಕ್ಕೆ ಬಂದಿದ್ದೆ. ನಮ್ಮ ಚಿಕ್ಕಮ್ಮ ಈ ಟೆಂಪಲ್ ಕೂಡ ಇದೇ ಫಸ್ಟ್ ಟೈಮ್ ಅಂತ ಬಂದಿರೋದು. ಇಷ್ಟು ವರ್ಷದಿಂದ ನಮ್ಮ ಜೊತೆ ಓಡಾಡ್ತಾಯಿದ್ದಾರೆ ಮಾಲೂರಿಗೆ, ಬೇರೆ ಕಡೆ ಎಲ್ಲ. ನಾನು ಒಂದು ಸತಿನೂ ಟೆಂಪಲ್ ನೋಡಿಲ್ಲ ಅಂತೇಳಿದ್ರು. ಸರಿ ಆಯಿತು ನಡೀರಿ ಹೋಗೋಣ ಇಬ್ಬರು ಅಂತೇಳಿ ಪೂಜೆ ಸಾಮಾನು ತಗೊಂಡು ದೇವಸ್ಥಾನ ಒಳಗಡೆ ಬರ್ತಾಯಿದ್ದೀರಿ. ದೇವಸ್ಥಾನ ಒಳಗಡೆ ಇನ್ನೂ ಇವಾಗ ಡೆಕೋರೇಷನ್ ಎಲ್ಲ ಮಾಡ್ತಾಯಿದ್ದಾರೆ ನೋಡಿ. ಹೊರಗಡೆ ಇದು ಡೆಕೋರೇಷನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಒಳ್ಳೆ ಪ್ಲಾಸ್ಟಿಕ್ ಹೂವು ಹಾಕಿರೋ ಥರ ಕಾಣಿಸ್ತಾ ಇದೆ, ಬಟ್ ಅದು ರಿಯಲ್ ಹೂವದಲ್ಲಿ ಮಾಡಿ ಹಾಕಿರೋದು. ಸರಿ ಅಂತೇಳಿ ನಾವಿನ್ನು ಕಾಲು ಕೈಯೆಲ್ಲ ತೊಳ್ಕೊಂಡು ಮತ್ತು ಅಲ್ಲಿ ಪೂಜೆ ಸಾಮಾನು ಕೊಟ್ಟಿದ್ರಲ್ಲ, ಆ ಪೂಜೆ ಸಾಮಾನಲ್ಲಿ ತೆಂಗಿನಕಾಯಿ ಎಲ್ಲ ಇಲ್ಲೇ ಒಡ್ಕೊಂಡು ಹೋಗಬೇಕು. ಒಳಗಡೆ ಪೂಜೆ ಮಾಡೋಕ್ಕೆ ಬಿಡಲ್ಲ, ಒಳಗಡೆ ತುಂಬ ರಶ್ ಇರೋದ್ರಿಂದ ಆಚೆಗಡೆನೇ ಕಾಯಿ ಎಲ್ಲ ಒಡ್ಕೊಂಡು ಪೂಜೆ ಮಾಡಿಕೊಂಡು ಆಮೇಲೆ ಒಳಗಡೆ ಹೋಗಿ ಒಂದು ರೌಂಡ್ ಹಾಕ್ಕೊಂಡು ಬರ್ಬೋದಷ್ಟೇ. ಅಲ್ಲಿ ಪೂಜೆ ಮಾಡೋಕ್ಕೆಲ್ಲ ಬಿಡಲ್ಲ, ಫುಲ್ ರಶ್ ಆಗಿಬಿಟ್ರೆ ಮತ್ತೆ ಅಲ್ಲೆಲ್ಲ ಓಡಾಡೋಕ್ಕೆ ಕಷ್ಟ ಅಂತೇಳಿ ನಾವಿಲ್ಲೇ ಪೂಜೆ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಇನ್ನು ನನ್ನ ಮಗ ಸುಮ್ಮನೆ ಇರ್ತಾನ, ಅವನು ಒಂದು ಹತ್ರ ಇರೋದೇ ಇಲ್ಲ. ಅವನ್ನ ಎತ್ಕೊಂಡು ಎತ್ಕೊಂಡು ನನಗಂತೂ ಕೈಯೆಲ್ಲ ನೋವೇ ಬಂತು. ಸರಿ ಆಯಿತು, ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡು ಒಳಗಡೆ ಹೋಗೋಣ ಅಂತೇಳಿ ಇಲ್ಲೇ ಹೊರ್ಗಡೆನೇ ಪೂಜೆ ಎಲ್ಲ ಮಾಡ್ಕೊತಾ ಇದ್ದೀವಿ. ನಾವಿಬ್ಬರು ಪೂಜೆ ಮಾಡೋಣ ಅಂತ ಎಲ್ಲ ತೆಗೆದಿಡ್ತಾಯಿದ್ರೆ ನನ್ನ ಮಗ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಈ ಕಡೆ ಆ ಕಡೆ ಓಡಾಡ್ತಾ ಇದ್ದಾನೆ.
ಇವನಿಗೆ ಈ ಥರ ಓಡಾಡಿ ಇಲ್ಲೆಲ್ಲ ಆಟ ಆಡಬೇಕು ಅಂತ ಆಸೆ. ಇಲ್ಲಿ ಬಿಟ್ಟರೆ ಮತ್ತೆ ಇನ್ನು ಬಟ್ಟೆ ಎಲ್ಲ ಗಲೀಜು ಮಾಡ್ಕೊತಾನೆ, ಬೀಳ್ತಾ ಇರ್ತಾನೆ ಜನಗಳ ಹತ್ರ ಅಂತ ಅದೊಂದು ಭಯ ನನಗೆ. ಅದಕ್ಕೆ ಅವನ್ನ ಜಾಸ್ತಿ ಕೆಳಗಡೆನೇ ಬಿಡಲ್ಲ, ಎಲ್ಲಿ ಹೋದ್ರೂ ಅಷ್ಟೇ ಎತ್ಕೊಂಡೇ ಇರಬೇಕು ಒಬ್ಬರು ಅವನ್ನ. ಒಂದು ಕಡೆ ಬಿಟ್ಟರೆ ಅವನು ಒಂದು ಕಡೆ ಇರೋದೇ ಇಲ್ಲ. ಅವ್ನಿಗೆ ಆಟ ಆಡಬೇಕು, ಆ ಕಡೆ ಓಡಬೇಕು, ಈ ಕಡೆ ಓಡಬೇಕು ಅಂತ ತುಂಬ ಕಾಟ ಕೊಟ್ಬಿಡ್ತಾನೆ ಒಂದೊಂದು ಸರಿ ಅಂತೂ. ಅದಕ್ಕೆ ಸ್ವಲ್ಪ ಭಯ. ಇನ್ನು ಇಲ್ಲಿ ಊದುಬತ್ತಿ ಎಲ್ಲ ಅಂಟಿಸಿರ್ತಾರಲ್ಲ, ಅದನ್ನೆಲ್ಲ ಹೋಗಿ ಕೈಯಲ್ಲೇ ಹಿಡ್ಕೊಂಬಿಡ್ತಾನೆ. ಅದರಿಂದ ಅವನ್ನ ಕೈ ಬಿಡದಿರ ನನ್ನ ಹತ್ರನೇ ನಿಲ್ಲಿಸ್ಕೊಂಡು ನಮ್ಮ ಚಿಕ್ಕಮ್ಮ ಕೈಯಲ್ಲಿ ಪೂಜೆ ಮಾಡಿಸ್ತಾ ಇದ್ದೀನಿ. ಇನ್ನು ನಾನು ಪೂಜೆ ಮಾಡ್ತೀನಿ ಅಂತ ಇವನು ರೆಡಿಯಾಗಿ ಬಂದ. ಸರಿ ಆಯಿತು ಬಾ ಮಾಡೋಣ ಅಂತೇಳಿ ನಮ್ಮ ಚಿಕ್ಕಮ್ಮ ಅವನ ಕೈಯಲ್ಲೂ ಪೂಜೆ ಮಾಡಿಸ್ತಾ ಇದ್ದಾರೆ. ಈ ಥರ ಮಾಡಬೇಕು ಅಂದರೆ ತುಂಬ ಇಷ್ಟ, ಬಟ್ ಅವನ ಕೈಯಲ್ಲಿ ಸುಟ್ಕೊಂಡ್ಬಿಡ್ತಾನೋ ಅನ್ನೋದೊಂದು ಭಯ ಅಷ್ಟೇ ನನಗೆ. ಇನ್ನು ಇದನ್ನೆಲ್ಲ ನೋಡಿಕೊಂಡು ದೇವಸ್ಥಾನ ಒಳಗಡೆ ಹೋಗೋಣ. ದೇವಸ್ಥಾನ ಒಳಗಡೆನೂ ಚೆನ್ನಾಗಿರುತ್ತೆ ನೋಡಿ. ಇವನು ಒಂದತ್ರ ಅಂತೂ ಇರೋದೇ ಇಲ್ಲ, ಎಲ್ಲೇ ಬರಲಿ ತೀಟೆ ಮಾಡ್ತಾ ಇರಬೇಕು. ಏನಾದರೂ ಒಂದು ಹುಡುಕ್ತಾ ಇರ್ತಾನೆ, ಏನು ಸಿಗುತ್ತೋ ಇಲ್ಲಿ ನನಗೆ ಆಟ ಆಡೋಕ್ಕೆ ಅಂತ. ಇನ್ನು ಸರಿ ಅಂತ ಹೇಳಿ ದೇವಸ್ಥಾನ ಒಳಗಡೆ ಹೋಗೋಣ ಅಂತ ಇವನ್ನ ಎತ್ಕೊಂಡು ಹೋಗ್ತಾಯಿದ್ದೀನಿ. ಅಲ್ಲಂತೂ ಇನ್ನೂ ಫುಲ್ಲು ರಶ್ಶು, ಅಲ್ಲಿ ದೇವ್ರ ಹತ್ರ ಹೋಗೋಕ್ಕೆ ಜಾಗ ಇಲ್ಲ, ಅಷ್ಟು ಜನ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಅಲ್ಲಿ ಜಾಗ ಸ್ವಲ್ಪನೇ ಇರೋದ್ರಿಂದ ಅಷ್ಟು ರಶ್ ಒಳಗಡೆ ಇವನ್ನ ಎತ್ಕೊಂಡು ಹೋಗೋದು ತುಂಬ ಕಷ್ಟ. ಸರಿ ಅಂತೇಳಿ ನಮ್ಮ ಚಿಕ್ಕಮ್ಮ ಕೈಯಲ್ಲಿ ಅವನ್ನ ಕೊಟ್ಟು ನೀವು ಎತ್ಕೊಂಡು ಬನ್ನಿ ಅಂದ್ಬಿಟ್ಟು ನಾನು ಆ ಕಡೆ ಬಂದೆ. ಆ ಕಡೆ ಬರೋಷ್ಟ್ರಲ್ಲಿ ಆ ಕಡೆಯೂ ರಶ್ ಇದೆ. ಸರಿ ಹೆಂಗೋ ಬಂದಿದ್ದಾಯಿತು, ಏನೋ ಒಂದು ಆ ಥರ ನೋಡಿಕೊಂಡು ಪೂಜೆ ಮಾಡ್ಕೊಂಡು ಹೋಗೋಣ ಅಂತೇಳಿ ಬಂದುಬಿಟ್ಟಿದ್ದೀರಿ. ಇನ್ನು ಇಲ್ಲಿ ಇವರಂತೂ ಕದಲೋದೇ ಇಲ್ಲ ಅಂತಾರೆ, ಜಾಗನೇ ಬಿಡ್ತಾ ಇಲ್ಲ ಹೋಗೋಕ್ಕೆ, ಈ ಕಡೆ ಆ ಕಡೆ ಅಡ್ಡ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಸರಿ ಇನ್ನು ಆ ಕಡೆ ಫುಲ್ಲು ಹತ್ರ ಹೋಗೋಕ್ಕಾಗಲ್ಲ ಅಂತೇಳಿ ಹಿಂದ್ಗಡೆಯಿಂದ ಹೋಗಿ ಒಂದು ರೌಂಡ್ ಹಾಕ್ಕೊಂಡು ಮುಗಿಸ್ಕೊಂಡು ಆ ಕಡೆ ಹೋಗ್ಬಿಡೋಣ ಆಚೆಗೆ ಅಂತ ಹೇಳಿ ಬಂದೆ. ಇಲ್ಲಿ ಅಷ್ಟರಲ್ಲಿ ಸ್ವಲ್ಪ ಜಾಗ ಆಯಿತು ಅಂತ ಹೇಳಿ ಯಾರೋ ಪೂಜೆ ಮಾಡ್ತಾಯಿದ್ರಲ್ಲ ಅದನ್ನೆಲ್ಲ ವಿಡಿಯೋ ಮಾಡ್ತಾಯಿದ್ದೀನಿ. ಈ ಥರ ಎಲ್ಲ ಏನಾದರೂ ಹರಕೆ ಮಾಡ್ಕೊಂಡಿದ್ರೆ ಇಲ್ಲಿ ನಿಂಬೆಕಾಯಲ್ಲೆಲ್ಲ ದೀಪ ಹಚ್ಚಿ ಎಲ್ಲನೂ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ನಾವು ಏನನ್ನೇ ಕೋರ್ಕೊಂಡ್ಲಿ ಇಲ್ಲಿ ಆಗದೆ ಇರೋದಂತ ಏನೂ ಇಲ್ಲ ಈ ದೇವಸ್ಥಾನದಲ್ಲಿ. ಎಲ್ಲ ನಾವೇನು ಕೋರಿಕೆ ಏನು ಹರಕೆ ಮಾಡ್ಕೊಂಡಿದ್ರು ಎಲ್ಲ ನೆರವೇರುತ್ತೆ ಈ ದೇವಸ್ಥಾನದಲ್ಲಿ. ಇದೊಂದೇ ದೇವಸ್ಥಾನ ಅಲ್ಲ, ನಾವು ಯಾವ ದೇವಸ್ಥಾನಕ್ಕೆ ಹೋದರೂ ನಾವು ದೇವ್ರನ್ನ ನಂಬಿಕೆಯಿಂದ ನಂಬಿ ಹೋಗಬೇಕೇ ಹೊರ್ತು ನಮ್ಗೆ ಕೋರ್ಕೊಂಡಿದ್ದೆಲ್ಲ ಕೊಡಬೇಕು ಅಂತ ಹೋಗಬಾರ್ದು. ನಮಗೇನು ಮನಸ್ಸಿಗೆ ನೆಮ್ಮದಿ ಶಾಂತಿ ಅಷ್ಟು ಕೊಟ್ಟರೆ ಸಾಕು ದೇವರು, ಆಯಸ್ಸು ಆರೋಗ್ಯ ಕೊಟ್ಟರೆ ಸಾಕು, ಇನ್ನೇನು ಬೇಡ ಅಂತ ಮನಸ್ಸಲ್ಲಿ ಒಳ್ಳೆ ಮನಸ್ಸಿಂದ ಕೋರ್ಕೊಂಡ್ರೆ ಎಲ್ಲ ನಡೆಯುತ್ತೆ. ಇನ್ನು ನನ್ನ ಮಗನಿಗಿಲ್ಲಿ ನೆಗಡಿ ಹಿಡ್ದ್ಬಿಟ್ಟಿದೆ. ಅವನಿಗೆ ನೆಗಡಿ ಮೇಲೆ ಮಾಡೋಷ್ಟರಲ್ಲಿ ನನ್ನ ಕತ್ತಿಗೆ ಬರ್ತೈತೆ.
ನನ್ನ ಮಗನ ನೋಡಿ, ಅವ್ನಿಗೆ ಆ ಥರ ನೆಗಡಿ ಏನಕ್ಕೆ ಬರುತ್ತಂದರೆ ಎಲ್ಲೇ ನೀರು ಸಿಗಲಿ ಹೋಗಿ ಈ ಥರ ಆಟ ಆಡ್ತಾ ಇರ್ತಾನೆ. ಹೋಗಿ ಹೋಗಿ ನೀರಲ್ಲಿ ಆಡ್ತಾಯಿದ್ರೆ ಮತ್ತೆ ನೆಗಡಿ ಬರ್ದಿರ ಇನ್ನೇನಾಗುತ್ತೆ. ಸರಿ ಆಯಿತು, ಇನ್ನೆಲ್ಲ ರೆಡಿ ಮಾಡ್ಕೊಂಡೆಲ್ಲ ಆಯ್ತಲ್ಲ, ಪೂಜೆ ಎಲ್ಲ ಮಾಡಿದ್ದಾಯಿತು. ಇನ್ನೆಲ್ಲ ಎತ್ಕೊಂಡು ಮನೆಗೆ ಹೋಗೋಣ ಅಂತ ಸ್ವಲ್ಪ ಹೊತ್ತು ಕುತ್ಕೊಂಡು ಹೋಗೋಣ ಅಂತ ನನ್ನ ಮಗನ ಕೂರಿಸ್ಕೊಂಡ್ರೆ ಅವನು ಒಂದು 5 ನಿಮಿಷ ಕೂಡ ಕೆಳಗಡೆ ಕುತ್ಕೊಳೋದೇ ಇಲ್ಲ ಅಂತಾನೆ. ಅಲ್ಲಿ ಏನು ಸಿಗುತ್ತೋ ನನಗೆ ಆಟ ಆಡೋಕ್ಕೆ ಅಂತ ವೆಯ್ಟ್ ಮಾಡ್ತಾಯಿರ್ತಾನೆ. ಏನು ಸಿಕ್ಕಿದ್ರೆ ಅದ್ರಲ್ಲಿ ಹೋಗಿ ಆಡ್ತಾಯಿರ್ತಾನೆ. ಇನ್ನು ಈ ಕಂಬ ಹಿಡ್ಕೊಂಡು ಮೇಲೆ ಹತ್ತುತ್ತಾ ಇದ್ದ, ಇನ್ನು ಬಿದ್ದುಬಿಟ್ರೆ ಮತ್ತೆ ಪೆಟ್ಟು ಮಾಡ್ಕೊತಾನಂತೇಳಿ ನಾನು ಹೊರಗಡೆ ಕರ್ಕೊಂಡು ಹೋಗೋಣ ಅಂತ ಬಂದು ಕರ್ಕೊಂಡು ಹೊರಗಡೆ ಬಂದೆ. ಹೊರಗಡೆ ಬರಬೇಕಾದ್ರೂ ಅಷ್ಟೇ ಫುಲ್ಲು ಜನ ಇನ್ನೂ ಜಾಸ್ತಿ ಆಗಿಬಿಟ್ಟಿದ್ದಾರೆ ಬರ್ತಾ ಬರ್ತಾ. ಇಲ್ಲಿ ನಾವು ಎಷ್ಟೊತ್ತು ಲೇಟ್ ಮಾಡ್ತೀರೋ ಅಷ್ಟು ರಶ್ ಆಗಿಬಿಡುತ್ತೆ ಇಲ್ಲಿ. ಅದಕ್ಕೆ ಸ್ವಲ್ಪ ಬೇಗ ಬಂದು ದರ್ಶನ ಮಾಡ್ಕೊಂಡು ಹೊರ್ಟೋಗ್ಬೇಕಷ್ಟೆ. ಇನ್ನು ಇಲ್ಲಿ ಡೆಕೋರೇಷನ್ ಮಾಡ್ತಾಯಿದ್ದಾರಲ್ಲ, ಇವತ್ತು ದೇವರಿಗೆ ಯಾವುದೇ ಥರ ಅಲಂಕಾರ ಏನೂ ಮಾಡಿಲ್ಲ. ಇನ್ನು ಇವತ್ತು ಎಲ್ಲ ನೀಟಾಗಿ ಅಲಂಕಾರ ಮಾಡ್ತಾರೆ. ಆಮೇಲೆ ನಾಳೆ ಬೆಳಗ್ಗೆ ಎಲ್ಲ ಪೂಜೆ ಮಾಡೋಕ್ಕೆಲ್ಲ ಚೆನ್ನಾಗಿರುತ್ತೆ. ನಾಳೆ ಬೆಳಗ್ಗೆ ಬಂದರೂ ಇನ್ನೂ ರಶ್ ಜಾಸ್ತಿ ಇರುತ್ತೆ. ಸರಿ, ಇನ್ನು ಪೂಜೆ ಮುಗೀತು ಅಂತೇಳಿ ಮನೆಗೆ ಹೋಗೋಣ, ಸ್ವಲ್ಪ ಶಾಪಿಂಗ್ ಎಲ್ಲ ಇದೆ, ಏನಾದರೂ ಮನೆಗೆ ತಗೊಂಡೋಗ್ಬೇಕು ಅಂದ್ಬಿಟ್ಟು ಹೋಗ್ತಾಯಿದ್ದೀರಿ. ಇನ್ನು ಶಾಪಿಂಗ್ ಮಾಡೋದು ಅಂದರೆ ನಮ್ಮ ಚಿಕ್ಕಮ್ಮ ಹೂವು ಬೇಕು ಅಂತೇಳಿ ಹೂವು ತಗೊಂಡು ಹೋಗಬೇಕು ಅಂತ ಹೇಳಿದ್ರು. ಅದಕ್ಕೆ ಸರಿ ಆಯಿತು, ಇಲ್ಲಿ ಜ್ಯೂಸ್ ಅಂಗಡಿಯಲ್ಲಿ ಜ್ಯೂಸ್ ಚೆನ್ನಾಗಿರುತ್ತೆ ಅಂತೇಳಿ ನಮ್ಮ ಚಿಕ್ಕಮ್ಮನ ಜ್ಯೂಸ್ ಕುಡಿಯೋಣ ಅಂತ ಕರ್ಕೊಂಡು ಬಂದಿದ್ದೀವಿ. ನಮ್ಮ ಚಿಕ್ಕಮ್ಮನಿಗೆ ಇದೆಲ್ಲ ಹೊಸ್ದು, ಅವರು ಎಲ್ಲೂ ಯಾರ ಜೊತೆನೂ ಜಾಸ್ತಿ ಓಡಾಡೋಕ್ಕೆಲ್ಲ ಹೋಗಿಲ್ಲ ಮದುವೆ ಆದವಾಗಿಂದನೂ ಅಂತ ನಾನು ಕರ್ಕೊಂಡೋದೆ. ಇನ್ನು ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತೇಳಿ ನನ್ನ ಮಗನ.